ಇದು ಮಸೂತಿ ರಾಮ್ಯ ನೋಡ್ರಿ ಕೊಡ್ಮುರ್ಕ. ಇದ್ರ ಜೋಡ ಪಾಂಡ್ಯ ಅಂತ ಹೇಳಿ ಕುದುರೆ ಅದ. ಗಾಡಿವಾನ್ ರಮೇಶ್ ಗರ್ಸಂಗಿ ಸಾಕಿನ ಮಸೂತಿ. ಹಾಂ, ಇದು ಕುದುರೆ ಎತ್ತ ಘಟನೆ ಕೊಡ್ತದ ನೋಡ್ರಿ. ಯಾವ್ದ್ರಿ ಹೋರಿ? ಬಿಜಾಪುರದ್ರಿ. ಮಾಲಕರ ಹೆಸರು ರೀ ಹೋರಿದ? ಜಾವೀದ್ ಗೋಡ್ಯಾಳ. ಕುದುರೆನೂ ನಿಮ್ದೇನ್ರಿ? ಯಾರು ಹೊಡಿತಾರೆ ಗಾಡಿ? ಜಾವೀದ್ ರೀ. ಕುದುರೆ ಎತ್ನ್ಯಾಗ ಕೊಡ್ತದ ನೋಡ್ರಿ ಬಿಜಾಪುರದ ಹೋರಿ. ಗಾಡಿ ವಾಹನ ಜಾವೀದ್. ಯಾವ್ದ್ರಿ ಹೊರಗಳು? ಏ ದಾದಾ, ಕಂಟಿವ್ಷನ ಕಂಟಿವ್ಷಿ. ಯಾರದಾರ ಗಾಡಿ ವಾಹನ ಇದಕ್ಕೆ? ಸಂತು ಕರಾತ್. ಯಾವ ಗಡ್ದಾಗ ಕೊಡ್ತದ ಇದು? ಬ ಘಟನೆ ಕೊಡ್ತದ ನೋಡ್ರಿ. ಯಾವ್ದನ? ಯಾವ್ರನ? ಗೊಣಗ್ನೂರ. ಇದ್ರ ಜೋಡ ಯಾವ್ದಾರ ಈ ಕುದುರೆ ಎತ್ತನ್ಯಾಗ ಕೊಡ್ತದ ಅದು ರೀ. ಆ ಎತ್ತ ಅದ್ರ ಜೋಡ ಯಾವ್ದದ್ರಿ ಪೈರಿ? ದಾಶಾಳ್ದದ್ರಿ. ಗಾಡಿ ವಾಹನ ಯಾರದ ರೀ? ಮಾರುತಿ ಜುಸ್ನು. ಬಗಡ್ದಾಗ ಕೊಡ್ತದ, ಜನರಲ್ದಾಗ ಕೊಡ್ತದ ರೀ ಅದು? ಬಗಡ್ ಅಲ್ಲಣ್ಣ, U K race vlogs. ಯಾವ್ದ್ರಿ ಹೊರಗಳು? ಕುಟ್ಲಾಗಾವ್ ದೋನೋ ಬೈಲ್.
सांगोला. आटपाडी.
ಅಟ್ಪಡಿ.
कामत.
ಕಾಮತ್. ಗಾಡಿ ಒನ್ ದೇವಾ केंगर ब गट ब गट.
हा बघ.
तुम्हारा बैल का संकट पैरी बैल किधर है अभी?
सांगोला राजा सांगा.
हाँ.
गुजार ना गया.
बुजार ना गया. वो बाजू का बैल है अभी है ना?
ते ना म्हणा.
वो किसका है?
दुसरा आहे.
वो किसका है?
ते कोणतला काय हो? ते आपलं सांग ना.
हाँ हाँ. गाड़ी वान कौन था तुम्हारा? सांगोल राजा.
ते नाही माहित नाही.
हाँ.
कोण बी येते ते ड्रायव्हर त्यांची ते आणते ते.
बरोबर.
झटक्याला बदलते.
ಅವ್ರಿಗೆ ಎತ್ತಿನ ಸಂಗಟ ಪೈರಿ ಬೇರೆ ಎತ್ತತ್ರಿ. ಗಾಡಿ ವಾಣ ಯಾರದಾರ ಗೊತ್ತಿಲ್ಲತ್ತ. ನಮ್ಮದು ಮುದ್ದೆ ಮಾಡ್ರಿ.
ಯಾಕೆ ಬಂದಿರಿ ಈಗ?
ಸಾಹೇಬ್ರಿಗೆ ಭೇಟಿ ಆಗತ್ತೆ ಬಂದಿದ್ದೇವೆ ರೀ. ಯಾವ ಎತ್ತ ತಂದಾರ ನೋಡಬೇಕಂತ ಹೇಳಿ.
ಯಾವ ಏನು ಕೇಳ್ರಿ.
ಯಾವ್ದ್ರಿ ಸಾಹೇಬ್ರಿ ಎತ್ತುಗಳು?
ಇದು ಒಂದು ಇದ್ರದ್ದು ರೀ.
ಎದ್ರದ್ದು ರೀ?
ನಿತಿನ್ ಮಹಾರಾಜ್.
ನಿತಿನ್ ಮಹಾರಾಜ್. ಇನ್ನೊಂದು ಎತ್ರಿ?
ಚಡಚಣ ಅಪ್ಪು ಪಟೇಲ್.
ಚಡಚಣ ಅಪ್ಪು ಪಾಟೀಲ್. ಇದು ಗಾಡಿ ವಾಣಿ ಯಾರು ಅದಾರ ನಿತಿನ್ ಮಹಾರಾಜ?
ನಿತಿನ್ ಮಹಾರಾಜ್ ರೀ.
ಜನರಲ್ದಾಗ ಓಡ್ತದೇನು ಬಗಟ್ದಾಗ ಓಡ್ತದೆ? ಬಗಟ್ನಾಗ ಓಡ್ತದೆ. ಮೊದಲು ಎಲ್ರಿ ಹೊಡ್ಯಾವ್ರಿ ಜೋಡಿ?
ಹಾಂ, ಹೊಡವ್ರಿ. ಮೊನ್ನೆ ಬರ್ಚಿ ಹೊಡವ್ರಿ.
ಬಡ್ಚಿಗೆ ಏನು ನಂಬರ್ ಆಗ್ಯಾವ್ರಿ?
ಹಾಂ, ಏಕೆ ಆಗಿ.
ಏಕಾಗ್ಯದ್ರಿ. ಇಲ್ಲಿ ಏಕೆ ಹಾಕವ್ರಿ? ಒಂದು ಮಸಿಮ್ನಾಳ ಕುದುರೆ ನೋಡ್ರಿ, ಅದು ಬಿಸ್ನಾಳ್ದು ಹೋರಿ. ಅದ್ರ ಹೆಸರು ಬಜರಂಗಿ ಅತ್ತ. ಇದು ಗಾಡಿ ವಾಹನ ನಾಡ್ಗೋಡದಾರ. ಕುದುರೆ ಎತ್ತ ಘಟ್ನ್ಯಾಗ ಓಡ್ತದ ನೋಡ್ರಿ. ಬಾಷಿಂಗ್ ಬೋರ ನೋಡ್ರಿ ಇದು. ಇದು ಗಾಡಿ ವಾಹನ ಯಾರದಾರ ರೀ? ಗಾಡಿ ವಾಹನ, ಗಾಡಿ ವಾಹನ ಶಾನೂರ್ ಬೈ. ಪೈರಿಲ್ಲ ಬೈ. ಹಾಂ ಹಾಂ, ಗಿರಡಿ.
तेरा आता.
ಹಾಂ, ಏನ ಯಾವ್ದನ? ಗಿರಡಿ ಪೊಲೀಸ್. ಗಾಡಿ ಒನ್ ಸಾಗರ್. ಬಗಟ್ ಜನರಲ್ ಗಟ್ ಬಗಟ್.
ಫೋನ್ ಆ ಕಡೆ ಕ್ಯಾಮ್ರಾ ಹಿಡಿದಿಲ್ಲ ಅವ್ರು ಈ ಕಡೆ.
ಯಾವ್ದು ರೀ? ಕೊಡ್ಲಾಗ
ते उत्तड आणि दानोळी.
ದಾನೋಳಿ. ಗಾಡಿ ಒನ್ಕೊಂಡ್ ಸಂಜೋನ್ ನಾಗಳ್ಗಾವ್.
संजोन नागळगाव.
ಬೈಲಾಚನ?
त्याचं नाव अन्या.
ಅನ್ಯ ಓ ಬೈಲ್.
त्याचं नाव नकऱ्या दानोळी.
ದಾನೋಳಿ ಅನ್ಯ ಓ ನಕ್ರೆ.
देवतड नकऱ्या.
ಜೋತ ನಕ್ರೆ. ಜನರಲ್ ಬಗಟ್ ಬಗಟ್. ಯಾವ ಊರ್ದ್ರಿ ಎತ್ಗಳು ಇವು?
ಕುಂಬಾರಿ.
ಕುಂಬಾರಿ ರೀ.
ಹ್ಞೂ, ಅಲ್ಲಿ ಹೋಗ್ರಿ ಮುಂದೆ ಹೇಳ್ತಾನೆ.
ಯಾವ್ದು ರೀ ಎತ್ಗಳು? ಕುಂಬಾರಿ. ಗಾಡಿ ಒನ್
ವಿಶಾಲ್ ವಿಷಯ, ವಿಶಾಲ್ ವಿಷಯ.
ವಿಶಾಲ್ ಬಿಷೆ ಬಗಟ.
ನೀವೇ ಹೇಳ್ರ ಐತವ್ರಿಗೆ ಹೇಳಕ್ ಚಾನ್ಸ್ ರೀ ಕೊಡ್ರಿ.
ಯಾವ್ದನ ಹೋರಿ? ನರಸಲಿಗಿ. ಯಾರು ಹೊಡಿತಾರೆ ಗಾಡಿ? ನೀವು ಹೊಡಿತೀರಿ? ಕುದುರೆ ಎತ್ನಾಗ ಹೊಡ್ತದ ನೋಡ್ರಿ ನರಸಲ್ಗಿ ಹೋರಿಗಿದು. ಯಾವ್ದು ಇದು ಎತ್ತ ಅಣ್ಣ?
ಅವ್ನು ಕೋಕಳ ರೀ.
ಕೋಕಳೆ. ಕುದುರೆ ಎತ್ತ ಹೊಡ್ತದನ್ರಿ ಇದು? ಕುದುರೆ ಮಗಲ.
ಹಾಂ.
ಹ್ಞೂ, ಗಾಡಿ ವಾಣ ಯಾರು ಅದಾರ ರೀ?
ಹಾಂ, ಸಂಭಾ ಪಾಟೀಲ್ ಆಯ್ತ್ರಲ್ಲ.
ಸಂಭಾ ಪಾಟೀಲ.
ಹಾಂ, ಕೊಡ್ನೂರು.
ಕೊಡ್ನೂರು ಸಂಭಾ ಪಾಟೀಲ್ ಅದಾರತ್ ನೋಡ್ರಿ. ಗಾಡಿ ವಾಣ ಕುದುರೆ ಎತ್ತನ್ಯಾಗ ಹೊಡ್ತದ.
ಯಾವ್ದು ರೀ? ಹಾಂ,
ಓ ಎತ್ತ ಇರ್ದ್ರಿ.
ಯಾವ್ದು ರೀ? ಯಾವೂರ?
ಬಾ ಕುಟ್ಲ.
ಚೋರುಚಿ. ಗಾಡಿ ಒನ್.
ಏ ಬಾಳ ಗಾಡಿ ನಾವ್ सांग की कुणाचा आहे, नाव सांग की बाबा.
<laughs> ನಾಚಿ ನೀರಾಗತ್ತನ. ಇದು ಯಾವ್ದು ರೀ? पोपट साहेब.
काय काय?
क्या क्या नहीं बा.
मराठी.
ये कौन सी घाट में पड़ता हो?
आपली.
तुमचे है ना?
मोठ्याकडे, हां.
मोठे घाट, जनरल अ घाट.
मोठ्याकडे जनरल. ती बघट आणि ती बघ.
ए ए ब घाट.
आपलीच आहे तिने बी.
ಹಾಂ ಹಾಂ.
ती बी आपलीच आहे.
ಎ ಬ ಘಾಟ್ನ ಪಡ್ತಾ.
हं.
ಎಲ್ಲ ಇವ್ರನ್ನೇ ನೋಡ್ರಿ ಎತ್ತುಗಳು. ಇವು ಏನು ಮೂರು ನಾಲ್ಕು ಐದು ಎತ್ತುಗಳು ಅದಾವಲ್ಲ, ಒಟ್ಟು ಇವ್ರು ಹೊತ್ತು ನೋಡ್ರಿ ಪೋಪಟ್ ಅಂತೇಳಿ. ಈ ಎತ್ತುಗಳು ಜನರಲ್ ಗಡ್ದಾಗ ಓಡ್ತಾವು, ಜನರಲ್ ಬ ಗಡ್ದಾಗ ಇವು ಓಡ್ತಾವು, ಕುದುರೆ ಎತ್ನ್ಯಾಗ ಅದು ಓಡ್ತದ ನೋಡ್ರಿ. ಇದಕ್ಕೆ ಒಟ್ಟು ಗಾಡಿ ವಾಹನ ಇವರೇ ಅದಾರ. ಪಾಂಚ್ बैल है ना आपका? पाँच. ये बैल का नाम क्या है?
सुंदर्या आणि चिमण्या.
सुंदरिया चिमण्या. ये बैल का?
अन्या सुंदर्या.
अन्या सुंदरिया. वो बैल का?
फुल्या आणि रतन.
फुल्या आणि रतन. ಯಾವ ಯಾವ ಊರ್ದನ ಎತ್ತ? ಬಿಜಾಪುರದ. ಗಾಡಿ ಯಾರು ಹೊಡಿತಾರೆ
गाडी
ಗಾಡಿ? ಬೀರು ರೀ, ವೀರು ವೀರು.
ವೀರು.
ಹಾಂ ಹಾಂ. ಕುದುರೆ ನಿಮ್ದೇ ರೀ?
ಇಲ್ರಿ, ವಾಲಿ ಭಾಷೆ.
ಒಳ್ಳೆ ಬಷ. ಏನು ರೀ ಹೋರಿ ಹೆಸ್ರು?
ಪೊಲೀಸರ್ ನಾಗ್ಯಾರ.
ನಾಗ್ಯಾ. ಈ ಮಡ್ಡಿಗೆ ಒಮ್ಮೆ ನಂಬರ್ ಆಗೈತಲ್ರಿ ಇದು? ಈ ಮಡ್ಡಿಗೆ ದೋನ್ ಆಗೈತೆ. ಯಾವ್ರಣ? ಕುಡ್ಲಗಾವ್, Sangli, Palasi.
ಯಾವ ಚಾನಲ್ ಭಯ?
UK race vlogs.
UK race rock.
Palasi.
ಇದು ಮಾಡ್ತಾರೆ ಏನ ಹೆಂಗ?
ಗಾಡಿ ವಾನ್ ದೇವಾ.
ಯೂಟ್ಯೂಬ್ ಐತೆ, ಇದು ಮಾಡ ಲೈವ್ ಹಾಕಲ್ಲ.
ಲೈವ್ ಹಾಕಲ್ರಿ.
ಲೈವ್ ಇಲ್ಲ ಇಲ್ಲಿ.
ಎಲ್ಲದ್ರಿ ಕಮಿಟಿಯವ್ರು ನೋಡ್ರಿ ಇವ್ರಿಬ್ರು, ಸಿದ್ದು ಗುರು. ಸಾಂಗೋಲ ರಾಜ ನೋಡ್ರಿ ಇದು. ಇದ್ರ ಜೋಡ ಬುಜಾರ್ನಾಗ ಅದತ್ತ. ಇದಕ್ಕೆ ಗಾಡಿ ವಾಹನ ಯಾರದಾರ ಗೊತ್ತಿಲ್ಲ. ಯಾವ್ದ್ರಿ ಇದು ಎತ್ತ? ರೇಬಿನಾಳ. ಇದ್ರ ಜೋಡ ಯಾವ್ದದ್ರಿ ಪೈರಿ? ಯಾವ ಕೊಡಮುರ್ಕ್ರಿ? ರತ್ನಾಪುರ ಕೊಡಮುರ್ಕ ಅದ. ಗಾಡಿ ವಾಹನ ಯಾರದಾರ ಇದಕ್ಕೆ? ಅಪ್ಪು ಮಟ್ಟ್ಯಾಡ್ರಿ. ಅಪ್ಪು ಮಟ್ಟ್ಯಾಳ ಗಾಡಿ ವಾಹನ ರತ್ನಾಪುರ ಕೊಡಮುರ್ಕ ಅದತ್ ನೋಡ್ರಿ. ಜನರಲ್ ಬಗಡ್ದಾಗ ಓಡ್ತದ ಗಾಡಿ.
ನೋಡ್ರಿ ಎಟ್ಟು.
ಸಾಹೇಬ್ರು ತೋರ್ಸಣ.
कुठला गाव आहे? जत. वो बैल, वो बैल दुसरा वो स्वतः जोडना क्या? जनरल बघ अट.
काय मला कन्नड येत नाही रे.
<laughs> गाडीवान कोणता?
वो गाडीवान कोण इसको?
गाडीवान पण इकडेच गेले तिकडे काय नोंदी करायला गेले की.
ಕ್ಯಾಪ್ಟನ್ ಹರ್ನಿಯ. ಮತ್ತು बैलाचं नाव क्या भैया? हो भैया, बैलाचं नाव काय? हां, सुंदर्या. कागज सुंदर्या. पैरेचा बैल बाळदादा हजारे. ಮಾಲ್ ಹಣ್ಮ್ಯಾಲ ಮಾಲ್ದವ್ರು ನೋಡ್ರಿ, ಸ್ವತಃ ಜೋಡ್ನ ಇವು ಬಗಡ್ದಾಗ ಓಡ್ತಾರ.
30 40 ಗಾಡ್ಯಾಗ.
ಸಂದೀಪ್ ದಾದಾ ಕೊಲ್ಲಾಪುರ ಅವ್ರ ಕ್ಯಾಪ್ಟನ್ ಹರ್ಯ ನೋಡ್ರಿ ಇದು. ಮೋಶೇನ ಗಾಡಿ ವಾಣ ಯಾರದಾರ ಇದು ಕೇಳ. ತುಕಾರಾಮ್ ಹುಲಿಗೆ. ಹಾಂ ರೀ, ಹೇಳ್ರಿ, ಯಾವ್ಯಾವ ಎತ್ಕೊಡ್ರಿ? ಎತ್ಗಳ ಹೆಸ್ರೇನು ರೀ? ಹಾಂ ರೀ, ಯಾವ ಎತ್ಕೊಳ್ಳೋಣ ಇವು? ಯಾವ ಬೈಜ? ಸೂಟ್ರ ಬೈಜ. ಓ ಸರ್ಪಂಚ ಬೈಜ ಹರ್ನ್ಯ.
ಆರನೇ, ಎರಡು ಆರನೇ.
ಅಂಕಲೆ. ಎತ್ಗಳು ಮಾಲಕರ ಹೆಸರೇನ?
ಸಂದೀಪ್ ಪಾಟೀಲ್.
ಉಮೇಶ್ ಪಾಸಿ ಪಮ್ಮು ತೋರತ್. ತುಕಾರಾಮ್ ಹುಲಿಗೆ ನೋಡ್ರಿ ಗಾಡಿ ವಾಣ ಇದಕ್ಕೆ.
ಬ್ಲಾಕ್ ಅಲ್ಲೋ.
ಹಾಂ ರೀ.
ಬ್ಲಾಗ್ ನೀವು ಎಲ್ಲಿ ನೋಡಿಲ್ಲ?
ಜನಾತನ.
ಕತ್ನಾಳೆ ಅನ್ನಿ.
ಇಲ್ಲ ಅಣ್ಣ, ಮಾಲ್ದವನಿ ಕತ್ನಾಳೆ ಆಕ್ಸಿಡೆಂಟ್ ಮಾರಕ್ ಹೋಗಿದ ನಾವು.
<laughs>
ಹಾಂ ಹಾಂ.